ಮನಮುಟ್ಟದ ಮಾತು ಬರೀ ವ್ಯರ್ಥ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಚತುರಾಯಿ ಕ್ಯಾ ಕೀಜಿಯೇ ಜೋ ನಹಿ ಶಬ್ದ ಸಮಾಯೆ, ಕೋಟಿಕಾ ಗುನ್ ಸುವಾ ಪಡೆ ಅಂತ ಬಲಾಯಿ ಖಾಯೆ. ಕಾಲಕಾಲಕ್ಕೆ ಸಾಧು ಸತ್ಪುರುಷರು, ಹಿರಿಯರು ಸಮಾಜ ಸಮಾಜಕ್ಕೆ ಮಾರ್ಗದರ್ಶನ ನೀಡ್ತಾನೆ ಬಂದಿದ್ದಾರೆ. ಜೀವನದ ಮಹತ್ವ ಮತ್ತು ಬದುಕಿನ ರೀತಿ ನೀತಿಗಳ ಬಗ್ಗೆ ಅನೇಕ ಗಣ್ಯರು ಸ್ಪಷ್ಟ ರೂಪದಲ್ಲಿ ವಿವರಿಸಿದ್ದಾರೆ. ಆದರೆ ಒಳ್ಳೆಯ ಗ್ರಂಥಗಳನ್ನು ಓದಿ ಅಥವಾ ಸದ್ಗುರುಗಳ ಬೋಧನೆಯನ್ನು ಕೇಳಿದ ನಂತರ ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಅಷ್ಟೇ ಮುಖ್ಯ. ಪ್ರವಚನಕಾರರು ತಮ್ಮ ಜ್ಞಾನ ಅನುಭವಗಳನ್ನೆಲ್ಲ ಧಾರೆ ಎರೆದು ಸಾರ್ವಜನಿಕರಿಗೆ ಬೋಧನೆ ಮಾಡ್ತಾರೆ. ಇದನ್ನು ಕೇಳುವಾಗ ಹೃದಯಪೂರ್ವಕವಾಗಿ ನಾವು ಆನಂದಿಸಿದರೂ ಮನೆಗೆ ಹೋಗುವಷ್ಟರಲ್ಲಿ ಅವುಗಳನ್ನು ಮರೆತರೆ ಅದರಿಂದ ಏನು ಪ್ರಯೋಜನ? ಬೋಧಪ್ರದ ಮಾತುಗಳನ್ನು ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಳ್ಳದೆ ಅವುಗಳನ್ನು ಮರೆತು ಮತ್ತೆ ಮೊದಲಿನಂತೆ ಬೇಜವಾಬ್ದಾರಿಯಿಂದ ವರ್ತಿಸುವುದೇ ಎಲ್ಲ ಸಮಸ್ಯೆಗಳಿಗೂ ಕಾರಣ ಆದೀತು. ಸದಾ ಅನುಭವದ ನುಡಿಗಳ ಹಿಂದಿರುವ ಮೌಲ್ಯಯುತ ಭಾವನೆ ಮತ್ತು ತತ್ವಗಳನ್ನು ಅರ್ಥ ಮಾಡಿಕೊಂಡು ಈ ಭ್ರಮಾ ಜೀವನದಿಂದ ಹೊರಬರುವ ಅಗತ್ಯ ಇದೆ. ಸಂತ ಕಬೀರರು ಹೃದಯ ತಟ್ಟದಿರೆ ಒಳ್ಳೆಯ ನುಡಿ ಪ್ರಯೋಜನವಿಲ್ಲ, ಹೃದಯ ತಟ್ಟದಿರೆ ಒಳ್ಳೆಯ ನುಡಿ ಪ್ರಯೋಜನವಿಲ್ಲ, ಸವಿ ನುಡಿ ಆಡುವ ಗಿಳಿಯನೇ ಬೆಕ್ಕು ತಿನ್ನುವುದಲ್ಲ, ಸವಿ ನುಡಿಯ ಆಡುವ ಗಿಳಿಯನೇ ಬೆಕ್ಕು ತಿನ್ನುವುದಲ್ಲ ಎಂದು ವ್ಯಂಗ್ಯವಾಡಿದ್ದಾರೆ. ಸದ್ಗುರುಗಳ ಹಿರಿಯರ ಚಿಂತನೆಗಳು ಹೃದಯವನ್ನು ತಟ್ಟದೆ ಹೋದರೆ ಅಂಥ ಮಾತುಗಳಿಂದ ಏನು ಪ್ರಯೋಜನ ಅಂತ ಕೇಳಿದ್ದಾರೆ. ಗಿಳಿಯೊಂದು ಒಳ್ಳೆಯ ನುಡಿ ಕಲಿತರೂ ಯಾವುದೇ ಕ್ಷಣ ಅದನ್ನು ಕಳ್ಳ ಬೆಕ್ಕು ಹಂಚು ಹಾಕಿ ತಿನ್ನುವುದಲ್ಲ ಎಂದು ಉದ್ಗರಿಸಿದ್ದಾರೆ. ಕೆಟ್ಟ ವಿಚಾರ ಮತ್ತು ಚಂಚಲ ಮನಸ್ಸನ್ನು ಕಳ್ಳ ಬೆಕ್ಕಿಗೆ ಹೋಲಿಸಿರುವ ಕಬೀರರು ಅದರಿಂದ ವ್ಯಕ್ತಿಯ ಮನೋದಾಢ್ಯ ಕುಂಠಿತವಾಗುವುದನ್ನು ಮಾರ್ಮಿಕವಾಗಿ ಹೇಳಿದ್ದಾರೆ. ಅಲ್ಲದೆ ಒಳ್ಳೆಯ ಮಾತುಗಳನ್ನು ಮನನ ಮಾಡದ ಅಜ್ಞಾನಿಗಳು ಗಿಳಿಯಂತೆ ಸಾಯುತ್ತಾರೆ ಎನ್ನುವುದು ಅವರ ಅಭಿಪ್ರಾಯ. ಇದೇ ರೀತಿ ಇಂದಿನ ಕಾಲದೊಳಗೆ ಗಿಳಿಪಾಠಕ್ಕೆ ಮೊರೆ ಹೋಗುವ ವಿದ್ಯಾರ್ಥಿಗಳು ಮಾನಸಿಕವಾಗಿ ಸದೃಢರಲ್ಲದ ಕಾರಣದಿಂದ ತಮ್ಮ ಮನಸ್ಸಿಗೆ ವಿರುದ್ಧವಾಗಿ ಏನಾದರೂ ಘಟನೆ ನಡೆದರೆ ಅದರಿಂದ ನಿರಾಶರಾಗಿ ಕುಗ್ಗಬಹುದು. ಕೆಲವು ಸಲ ಅವರು ಆತ್ಮಹತ್ಯೆಗೂ ಪ್ರಯತ್ನ ನಡೆಸಬಹುದು. ಹಾಗಾದರೆ ಇಂಥ ಶಿಕ್ಷಣದಿಂದ ಏನು ಉಪಯೋಗ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಎದ್ದು ನಿಲ್ತದೆ. ಗುರು ಹಿರಿಯರ ಮಾರ್ಗದರ್ಶಿ ನುಡಿಗಳನ್ನು ಹೃದಯ ತಲುಪುವಂತೆ ಮಾಡಿಕೊಂಡಾಗ ಜೀವನದಲ್ಲಿ ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ ಇದೆ.
ಮಾತಾಡಿ ಕೆಡುವುದಕ್ಕಿಂತ ಮಾಡಿ ಕೆಡುವುದು ಲೇಸು. ಮಾತಾಡಿ ಕೆಡುವುದಕ್ಕಿಂತ ಮಾಡಿ ಕೆಡುವುದು ಲೇಸು. ಮತಿ ಅನುಭವ ಜೊತೆಗಿರೆ ಚಿಗುರೀತು ಕನಸು. ಮಾತಾಡಿ ಕೆಡುವುದಕ್ಕಿಂತ ಮಾಡಿ ಕೆಡುವುದು ಲೇಸು. ಮತಿ ಅನುಭವ ಜೊತೆಗಿರೆ ಚಿಗುರೀತು ಕನಸು. ಮಾತು ಮನ ಮುಟ್ಟದಿರೆ ಆದೀತು ಬರಿ ವ್ಯರ್ಥ. ಮಾತು ಮನ ಮುಟ್ಟದಿರೆ ಆದೀತು ಬರಿ ವ್ಯರ್ಥ. ಮಾತು ಮುತ್ತಾಗಲಿ ಶ್ರೀ ವೆಂಕಟ. ಮಾತು ಮುತ್ತಾಗಲಿ ಶ್ರೀ ವೆಂಕಟ. ನಮಸ್ಕಾರ.